ಒಲಿಂಪಿಕ್ಸ್ ಕುಸ್ತಿ ಫೈನಲ್ ಪಂದ್ಯದಿಂದ Vinesh Phogat ಔಟ್ ಆಗಿದ್ದಾರೆ ಅಂತ ಅಂದ್ರೆ ಹೊರಬಿದ್ದಿದ್ದಾರೆ. ಒಲಿಂಪಿಕ್ಸ್ನಲ್ಲಿ ಭಾರತದ ಚಿನ್ನದ ಕನಸೊಂದು ಭಗ್ನ ಆಯಿತು, ಹೌದು. ಅದರ ಜೊತೆಗೆ ಇಷ್ಟೆಲ್ಲ ಕಷ್ಟಪಟ್ಟು Vinesh Phogat ಇಂಥದ್ದೊಂದು ಸಾಧನೆ ಮಾಡಿದ್ರು. ಅಂತಿಮ ಹಂತದಲ್ಲಿ ಅವ್ರು ಹೀಗೆ ಎಡವಿರುವಂಥದ್ದು ಬಹಳ ಬೇಸರ ತಂದಿದೆ. ಕೇವಲ ನೂರು ಗ್ರಾಂ ತೂಕ ಹೆಚ್ಚಿತ್ತು. ಅವರು ಐವತ್ತು ಕೆಜಿ ವಿಭಾಗದಲ್ಲಿ ಅವರು ಸ್ಪರ್ಧೆ ಮಾಡ್ತಾ ಇದ್ದಂಥದ್ದು. ಕಳೆದ ಎರಡು ಒಲಿಂಪಿಕ್ನಲ್ಲಿ ಅವರು ಐವತ್ಮೂರು ಕೆಜಿಯ ವಿಭಾಗದಲ್ಲಿ ಸ್ಪರ್ಧೆ ಮಾಡಿದ್ರು. ಆದರೆ ಈ ಬಾರಿ ಅಲ್ಲೂ ಕೂಡ ಬಹಳ ರಾಜಕೀಯ ಬಹಳ ಸಮಸ್ಯೆ ಆಗಿ ಕೊನೆಗೆ ಅವರು ಐವತ್ತರ ವಿಭಾಗದಲ್ಲೇ ನಾನು ಸ್ಪರ್ಧೆ ಮಾಡ್ತೀನಿ ಅಂತ ಹೇಳಿ ಅದಕ್ಕೆ ಬಹಳ ತಯಾರಿಯನ್ನ ನಡೆಸಿ, ನಾವು ಮೊದಲೇ ಹೇಳಿದಾಗೆ ಜಪಾನಿನ ಕುಸ್ತಿಪಟು ಮೊದಲ ಪಂದ್ಯನೇ ಅವ್ರ ವಿರುದ್ಧವಾಗಿದ್ದಿದ್ದು. ಅವ್ರು ಸೋತಂತ ಉದಾಹರಣೆನೇ ಇರಲಿಲ್ಲ. ಅವರ ಲೈಫ್ನಲ್ಲೇ ಸೋತಂಥದ್ದು ಮೂರು ಪಂದ್ಯಗಳು, ಅದು ಇಂಟರ್ನ್ಯಾಷನಲ್ ಪಂದ್ಯ ಅಂತ ಬಂದಾಗ ಅವ್ರು ಸೋತಂತ ಉದಾಹರಣೆ ಇರಲಿಲ್ಲ. ಅಂತ ಸ್ಪರ್ಧೆಯನ್ನ ಮೊದಲ ಪಂದ್ಯದಲ್ಲೇ ಸೋಲಿಸಿ ಅದಾದ ನಂತರ ಅಲ್ಲಿ ಮತ್ತೆರಡು ಸ್ಪರ್ಧೆಗಳನ್ನ ಸೋಲಿಸಿ ಫೈನಲ್ಗೆ ಲಗ್ಗೆ ಇಟ್ಟಿದ್ರು ಆ Vinesh Phogat. ಆದ್ರೆ ನೋಡಿ, ಗ್ರಹಚಾರ ಅನ್ನುವಂಥದ್ದು ಅವ್ರು ಬೆನ್ನು ಬಿಡಲಿಲ್ಲ. ಕೇವಲ ನೂರು ಗ್ರಾಂ ತೂಕ ಅವರಲ್ಲಿ ಹೆಚ್ಚಾಗಿತ್ತು. ಈ ಕಾರಣಕ್ಕಾಗಿ ಅವರನ್ನ ಈಗ ಡಿಸ್ಕ್ವಾಲಿಫೈ ಮಾಡಲಾಗಿದೆ ಅನ್ನುವಂಥದ್ದು ಒಲಿಂಪಿಕ್ ಅಸೋಸಿಯೇಷನ್ ಹೇಳ್ಕೊಂಡಿದೆ. ಸೊ ಇದು ಒಂದು ಹೌದು, ಭಾರತೀಯರಿಗೆ ಬಹಳ ಬೇಸರದ ಸಂಗತಿ. ಬಟ್ ಇದು Vinesh Phogat ಇದನ್ನ ಹೇಗೆ ಅರಗಿಸ್ಕೊಳ್ಬೇಕು ಅನ್ನುವಂಥದ್ದು ವಿಚಾರ. ಯಾಕಂತಂದ್ರೆ ಇದೇ ಭಾರತದಲ್ಲಿ ಕೆಲ ತಿಂಗಳುಗಳ ಹಿಂದೆ Vinesh Phogat ಅವರ ವಿಚಾರವಾಗಿ ಏನಾಗಿತ್ತು ಅನ್ನುವಂಥದ್ದು ಇಡೀ ದೇಶಕ್ಕೆ ಗೊತ್ತಿರುವಂತಹ ಸಂಗತಿ. ಅಂತ ಪ್ರತಿಭಟನೆ ಮತ್ತೊಂದು ಎಲ್ಲ ಆದಂಥ ಸಂದರ್ಭದಲ್ಲೂ ಕೂಡ ಆ ನಮ್ಮನ್ನು ಆಳೋ ಸರ್ಕಾರಗಳಾಗಲಿ ಪ್ರಧಾನಿಯಾಗಿ ಯಾರೂ ಕೂಡ ಅವ್ರ ಕಡೆ ಕಿವಿ ಕೊಟ್ಟಿರಲಿಲ್ಲ. ಸೊ ಸುಮಾರು ಆರು ಏಳು ತಿಂಗಳ ಹೋರಾಟದ ನಂತರದಲ್ಲಿ ಅವರು ಇಲ್ಲೇ ನನ್ನ ಸೇಡನ್ನ ತೀರಿಸ್ಕೊಳ್ತೀನಿ ಅಥವಾ ಇಲ್ಲೇ ಉತ್ತರ ಕೊಡ್ತೀನಿ ಅನ್ನುವಂಥ ಅವ್ರು ನಿರ್ಧರಿಸಿದ್ರು. ನೋಡಿ, ಇದು ನಾವು ನೋಡ್ತಾ ಇದೀವಲ್ಲ, ಕುಸ್ತಿ ಪಂದ್ಯದಿಂದ Vinesh Phogat ಅನರ್ಹ ಆದಂಥ ಸಂದರ್ಭದಲ್ಲಿ ಅವ್ರು ಅದಕ್ಕಾಗಿ ಬಹಳ ತಯಾರಿ ಕೂಡ ಮಾಡ್ಕೊಂಡಿದ್ರು. ಅಂದ್ರೆ ವೆಯ್ಟ್ ಇಳಿಸ್ಬೇಕು ಅಂತ ಬಹಳ ಅವರು ತೂಕ ಉಳಿಸ್ ಇಳಿಸೋದಕ್ಕೆ ನಿನ್ನೆ ರಾತ್ರಿ ಇಡೀ Vinesh Phogat ವರ್ಕೌಟ್ ಅನ್ನ ಮಾಡಿದ್ದಾರೆ ಅನ್ನುವಂಥದ್ದು ಗೊತ್ತಾಗ್ತಾ ಇದೆ. ಜಾಗಿಂಗ್, ಸೈಕ್ಲಿಂಗ್, ವ್ಯಾಯಾಮವನ್ನ ವಿನೇಶ್ ಬಹಳ ಮಿತಿಮೀರಿ ನಿನ್ನೆ ರಾತ್ರಿಯಿಂದನೂ ಕೂಡ ಮಾಡಿದ್ದಾರೆ. ಸರಿಯಾಗಿ ನಿದ್ದೆ ಕೂಡ ಮಾಡಿಲ್ಲ ಅವರು. ಎರಡು ಕೆ ಜಿ ತೂಕ ಉಳಿಸೋದಕ್ಕೆ ಇಳಿಸುವಂತ ನಿಟ್ಟಿನಲ್ಲಿ ಅವರು ರಾತ್ರಿ ಇಡೀ ಬಹಳ ಪ್ರಯತ್ನವನ್ನ ಪಟ್ಟಿದ್ದಾರೆ. ಸೈಕ್ಲಿಂಗ್ ಮಾಡಿದ್ದಾರೆ, ಆಮೇಲೆ ಸ್ಕಿಪ್ಪಿಂಗ್ ಮಾಡಿದ್ದಾರೆ. ಅಲ್ಲಿ ನೋಡ್ತಾ ಇದೀವಿ ನಾವು, ಬೇರೆ ಬೇರೆ ತೆರನ ಅಂತ ಎಕ್ಸಸೈಸ್ಗಳನ್ನ ಮಾಡಿದ್ದಾರೆ. ಆದ್ರೂ ನೋಡಿ ಅವರು ಹಠ ಬಿಟ್ಟಿರ್ಲಿಲ್ಲ. ಕೊನೆಗೆ ಅವರು ಸುಮಾರು ಎರಡು ಕೆ ಜಿ ತೂಕ ಹೆಚ್ಚಾಗಿತ್ತು ಅನ್ನೋದನ್ನ ನಾವು ಕೇಳ್ಪಟ್ವಿ. ಬಟ್ ಕೊನೆಗೆ ಅವರು ಕೇವಲ ನೂರು ಗ್ರಾಮ್ ತೂಕ ಹೆಚ್ಚಿತ್ತು ಅಂತ ಅಂದ್ರೆ ಹೆಚ್ಚು ಕಡಿಮೆ ಒಂದು ಕೆ ಜಿ ಒಂಬೈನೂರು ಗ್ರಾಮ್ನಷ್ಟು ಅವರು ತೂಕವನ್ನ ಇಳಿಸ್ಕೊಂಡಿದ್ದಾರೆ ನಿನ್ನೆ ರಾತ್ರಿಯಿಂದ ಅಥವಾ ನಿನ್ನೆ ಸಂಜೆಯಿಂದ ಅವರಿಗೆ ವಿಚಾರ ಗೊತ್ತಾದಂಥ ಸಂದರ್ಭದಿಂದ. ಆದರೂ ಕೂಡ ಸಂಪೂರ್ಣವಾಗಿ ಅವರಿಗೆ ಐವತ್ತು ಕೆ ಜಿಯ ಒಳಗೆ ಬರೋದಕ್ಕೆ ಸಾಧ್ಯ ಆಗಲಿಲ್ಲ. ಕೊನೆಗೆ ಕೇವಲ ನೂರು ಗ್ರಾಂ ತೂಕ ಹೆಚ್ಚಂತ ಹೆಚ್ಚಿದ್ದಂಥ ಕಾರಣಕ್ಕಾಗಿ ಅವರು ಅನರ್ಹ ಆದರು. ಆಮೇಲೆ ಇನ್ನೊಂದು ಸಂಗತಿ ಅಂತ ಅಂದ್ರೆ ಅವರು ಕೊನೆ ಹಂತದಲ್ಲೂ ಕೂಡ ನನಗೆ ಇನ್ನೊಂದು ಗಂಟೆ ಸಮಯ ಕೊಡಿ ಅನ್ನುವಂಥದ್ದನ್ನು ಕೂಡ ಕೇಳ್ಕೊಂಡಿದ್ರಂತೆ. ಆದ್ರೆ ಆ ಸಮಯ ಕೊಟ್ಟಿಲ್ಲ ಅಂತ ಕೂಡ ಹೇಳಲಾಗ್ತಾ ಇದೆ. ಸೊ ಇದು ಕೂಡ ಬಹಳ ಖಂಡನೆಗೆ ವ್ಯಕ್ತ ಆಗ್ತಾ ಇದೆ. ಆ ಭಾರತ ಕೂಡ ಇಂಥದ್ದೊಂದು ನಿರ್ಧಾರವನ್ನ ಖಂಡಿಸಿದೆ ಅನ್ನುವಂಥದ್ದು ಗೊತ್ತಾಗ್ತಾ ಇದೆ.
ಸದ್ಯ ಕುಸ್ತಿಪಟು ಕುಸ್ತಿಪಟು Vinesh Phogat ಅವರನ್ನ ಹಾಸ್ಪಿಟಲೈಸ್ ಮಾಡಲಾಗಿದೆ. ಅಂದ್ರೆ ಹಾಸ್ಪಿಟಲ್ಗೆ ದಾಖಲು ಮಾಡಲಾಗಿದೆ, ಆಸ್ಪತ್ರೆಗೆ ದಾಖಲು ಮಾಡಲಾಗಿದೆ. ಕಾರಣ ಡಿಹೈಡ್ರೇಷನ್ ಇಂದ ಆಸ್ಪತ್ರೆಗೆ ದಾಖಲಾಗಿದ್ದಾರೆ ವಿನೇಶ್ ಅನ್ನುವಂಥದ್ದು ಗೊತ್ತಾಗ್ತಾ ಇದೆ. ಪ್ಯಾರಿಸ್ನಲ್ಲಿ ಆಸ್ಪತ್ರೆಗೆ ದಾಖಲಿಸಿ ಫೋಗಟ್ ಅವರಿಗೆ ಚಿಕಿತ್ಸೆ ಕೊಡಿಸುವ ಕೆಲಸ ಆಗ್ತಾ ಇದೆ. ಕಾರಣ ಅಂತಂದ್ರೆ ನಿನ್ನೆ ರಾತ್ರಿಡೀ ಅವರು ವರ್ಕೌಟ್ ಮಾಡಿದ್ದಂತ ಕಾರಣಕ್ಕಾಗಿ ಬಹುಶಃ ಅವರು ಒಂದು ಹನಿ ನೀರು ಕೂಡ ಕುಡ್ದಂಗಿಲ್ಲ ಅಂತ ಕಾಣಿಸುತ್ತೆ. ಯಾಕಂದ್ರೆ ಎಲ್ಲಿ ತೂಕ ಹೆಚ್ಚಾಗ್ಬಿಡುತ್ತೋ ಅನ್ನುವಂಥ ಕಾರಣಕ್ಕಾಗಿ. ಹೀಗಾಗಿ ಬಹಳ ಅವರು ಎಕ್ಸಸೈಸ್ ಮಾಡಿದಂಥ ಕಾರಣಕ್ಕಾಗಿ ಅದಾದ ನಂತರದಲ್ಲಿ ಸರಿಯಾಗಿ ನೀರು ಕೂಡ ಅವ್ರು ಕುಡ್ದಿರೋದಿಲ್ಲ. ಈ ಕಾರಣಕ್ಕಾಗಿ ಡಿಹೈಡ್ರೇಷನ್ ಆಗಿರುತ್ತೆ, ನಿರ್ಜಲೀಕರಣ ಆಗಿದೆಯಂತೆ. ಈ ಕಾರಣಕ್ಕಾಗಿಯೇ ಅವರನ್ನ ಹಾಸ್ಪಿಟಲೈಸ್ ಮಾಡಲಾಗಿದೆ. ಸದ್ಯ ಸದ್ಯ ಸಹಜ ಸ್ಥಿತಿಯಲ್ಲೇ ಇದ್ದಾರೆ Vinesh Phogat ಅನ್ನುವಂಥದ್ದು ಗೊತ್ತಾಗ್ತಾ ಇದೆ. ಸೊ ಬಹಳ ಬೇಸರದ ಸಂಗತಿ ಇದು. ಮತ್ತೆ ಇನ್ನೊಂದು ಸಂಗತಿ ಅಂತ ಅಂದ್ರೆ ಎರಡ್ ಸಾವಿರದ ಹದಿನಾರರ ಒಲಿಂಪಿಕ್ಸ್ ಸಂದರ್ಭದಲ್ಲೂ ಕೂಡ ಅವ್ರಿಗೆ ಹೀಗೆ ಗ್ರಾಚಾರ ಕಾಡಿತ್ತು. ಅವತ್ತು ಕೂಡ ಅವರು ಐವತ್ಮೂರು ಕೆ ಜಿ ವಿಭಾಗದಲ್ಲಿ ಗೆಲ್ಲುವಂಥ ಫೇವರೇಟ್ ಪಟುವಾಗಿದ್ರು. ಆದರೆ ಸ್ನಾಯು ಸೆಳೆತಕ್ಕೆ ಒಳಗಾಗಿ ಪಂದ್ಯ ನಡುವೆನೇ ಅವರು ಹತ್ಕೊಂತ ಹೊರಗೆ ಹೋಗ್ಬೇಕಾದಂಥದ್ದಾಗಿತ್ತು. ಅದಾದ ನಂತರ ಅಲ್ಲಿ ಸರ್ಜರಿ, ಮತ್ತೊಂದು ರೀತಿಯಾದಂಥ ಚಿಕಿತ್ಸೆಗಳು ಇದೆಲ್ಲ ಅವರು ಮುಗಿಸಿ ಕೊನೆಗೆ ಕಳೆದ ಬಾರಿ ಬ್ರಿಜ್ ಭೂಷಣ್ ಸಿಂಗಿಗೆ ಸಂಬಂಧಪಟ್ಟ ಹಾಗಿನ ಈ ಲೈಂಗಿಕ ಹಗರಣ ಅಥವಾ ಲೈಂಗಿಕ ದೌರ್ಜನ್ಯ ಅನ್ನುವಂಥದ್ದು ಆರೋಪ ಮಾಡಿ ಕೆಲ ಕುಸ್ತಿಪಟುಗಳು ಅವ್ರು ಬೀದಿಗಿಳಿತಾರಲ್ಲ, ಅದರಲ್ಲಿ Vinesh Phogat ಕೂಡ ಪ್ರಮುಖರಾಗಿದ್ರು. ಆದ್ರೆ ಅವರನ್ನ ಅವತ್ತು ದೇಶ, ಇದೇ ನಮ್ಮ ಭಾರತ ದೇಶ ಬಹಳ ಕೆಟ್ಟದಾಗಿ ನಡ್ಸ್ಕೊಂಡಿತ್ತು ಕೂಡ. ಅವರು ಅವ್ರ ಜೊತೆ ಇದ್ದಂಥ ಇನ್ನುಳಿದಂಥ ಸ್ಪರ್ಧಿಗಳು ಅವರು ಕೂಡ ಒಲಿಂಪಿಕ್ನಲ್ಲಿ ಮೆಡಲ್ ಗೆದ್ದಂಥವ್ರು. ಸೊ ಅವರು ಅವರ ಆ ಶ್ರೇಷ್ಠತೆಯನ್ನ ಪರಿಗಣಿಸದೆ ಬೀದಿಲೆಲ್ಲ ಅವರನ್ನ ಎಳೆದಾಡ್ದಂಥದ್ದನ್ನು ಕೂಡ ನಾವು ನೋಡಿದ್ವಿ. ಇವತ್ತು ಯಾರ್ಯಾರು ಅವ್ರಿಗೆ ಬಹಳ ಮಂದಿ ನೀವು ಭಾರತದ ಹೆಮ್ಮೆ ಮತ್ತೊಂದು ಅಂತೇಳಿ ಪೋಸ್ಟ್ ಹಾಕ್ತಾ ಇದ್ದಾರೆ, ಇವತ್ತು ಅವರನ್ನ ಕಂಗ್ರ್ಯಾಚುಲೇಟ್ ಮಾಡ್ತಾ ಇದ್ದಾರೆ ಅಂತ ಬಹುತೇಕ ಮಂದಿ ಅವತ್ತು ಇವ್ರ ವಿಚಾರವಾಗಿ ಧ್ವನಿ ಎತ್ತಿರ್ಲಿಲ್ಲ. ಸೊ ಇದ್ರಲ್ಲೇನೋ ರಾಜಕೀಯ ಇದೆ, ಬ್ರಿಜ್ ಭೂಷಣ್ ಮತ್ತೊಂದು ಅನ್ನುವಂಥ ರೀತಿಯಾದಂಥ ಚರ್ಚೆಗಳು ತರ್ಕಗಳು ನಡೆದಿದ್ದೇ ಹೆಚ್ಚು. ಬಟ್ ಹೌದು, ಇವತ್ತು ಅವ್ರ ಬಗ್ಗೆ ಇಡೀ ದೇಶ ಮಾತಾಡ್ತಾ ಇದೆ. ಸೊ ಆದ್ರೆ ಅವ್ರು ಪಟ್ಟಂತ ಕಷ್ಟ, ಅವ್ರಿಗೆ ಈಗಾಗಿರ್ಬೋದಂಥ ನೋವು, ಅದನ್ನ ನಾವು ಅಂದಾಜು ಕೂಡ ಮಾಡೋದಕ್ಕಾಗಲ್ಲ. ಇನ್ನು.